ನಟಿ harshika poonacha ಫ್ಯಾಮಿಲಿ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿದೆ. ಈ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಟಿ ಒಂದು ಪೋಸ್ಟ್ ಅನ್ನ ಕೂಡ ಹಂಚಿಕೊಂಡಿದ್ದಾರೆ. ಎಸ್, ನಟಿ harshika poonacha ಫ್ಯಾಮಿಲಿ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿರುವಂತದ್ದು. ಇಬ್ಬರು ವ್ಯಕ್ತಿಗಳಿಂದ ಅವಾಚ್ಯವಾಗಿ ನಿಂದಿಸಿ ಹಲ್ಲೆ ಆರೋಪ ಕೇಳಿ ಬಂದಿದೆ. ಬೆಂಗಳೂರಿನ ಪುಲಕೇಶಿ ನಗರದ ಮಸೀದಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಕನ್ನಡದಲ್ಲಿ ಮಾತನಾಡಿದ್ದಕ್ಕೂ ಕೂಡ ನಿಂದಿಸಿದ್ರು ಅಂತ ನಟಿ ಹೇಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಕುರಿತಾಗಿ ನಟಿ ಒಂದು ಪೋಸ್ಟ್ ಅನ್ನ ಕೂಡ ಹಂಚಿಕೊಂಡಿದ್ದಾರೆ. ನಿಜಕ್ಕೂ ನಡೆದಿದ್ದಾದ್ರೂ ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ ಅಂತಾನೆ ಹೇಳಬಹುದು. ಈಗ harshika poonacha ಫ್ಯಾಮಿಲಿ ಮೇಲೆ ಇಬ್ಬರು ವ್ಯಕ್ತಿಗಳು ಅವಾಚ್ಯವಾಗಿ ನಿಂದಿಸಿ ಹಲ್ಲೆ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿ ಬಂದಿರುವಂತದ್ದು ಬೆಂಗಳೂರಿನ ಪುಲಕೇಶಿ ನಗರದ ಮಸೀದಿ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಕನ್ನಡದಲ್ಲಿ ಮಾತನಾಡಿದ್ದಕ್ಕೂ ಕೂಡ ಆ ಇಬ್ಬರು ವ್ಯಕ್ತಿಗಳು ನಿಂದಿಸಿದ್ದಾರೆ ಅಂತ ನಟಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಜೊತೆಗೆ ಒಂದಷ್ಟು ಪಾಯಿಂಟ್ಸ್ ಗಳನ್ನ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನಾವು ಪಾಕಿಸ್ತಾನದಲ್ಲಿ ಅಥವಾ ಆಫ್ಘಾನಿಸ್ತಾನದಲ್ಲಿ ವಾಸಿಸ್ತಿದ್ದೇವೆ ವಾಸಿಸ್ತಾ ಇದ್ದೇವೆಯೇ? ನಮ್ಮ ಊರು ಬೆಂಗಳೂರಿನಲ್ಲಿ ನನ್ನ ಭಾಷೆ ಕನ್ನಡವನ್ನ ಬಳಸೋದು ಕೂಡ ತಪ್ಪಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಾಗೆ ನಮ್ಮ ಸ್ವಂತ ನಗರದಲ್ಲಿ ನಾವು ಎಷ್ಟು ಸುರಕ್ಷಿತವಾಗಿರುತ್ತೇವೆ?
ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಇಲ್ಲಿಯೇ ನಮ್ಮ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದು ಇಂತಹ ದೀರ್ಘಾವಧಿಯ ಮಾನಸಿಕ ಆಘಾತಕ್ಕೆ ಕಾರಣವಾಗುವ ಇಂತಹ ಘಟನೆಗಳನ್ನ ಮುಚ್ಚಿ ಹಾಕಬೇಕೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನಟಿ ಪೋಸ್ಟ್ ಒಂದನ್ನ ಹಂಚಿಕೊಂಡಿದ್ದಾರೆ.
ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವ್ರ ಟೆನ್ಷನ್ ಆಗಿದೆ.
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ ನಾವೆಲ್ಲ
ಹಾ, ಇವರು
ಇದೀವಿ,
ಅರ್ಥ ಆಯ್ತು, ಅರ್ಥ ಆಯ್ತು,
ಲೇಡೀಸ್ ಇಲ್ವಾ ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು. ಹೋಗಿ ಆರಾಮ ಹೋಗಿ, ಏನೂ
ಅವನು ನೋಡಿ ಇಲ್ಲಿ ಚೈನ್
ಸರ್,
ಆಗಿಲ್ಲ.
ಕಟ್ಟಾಗಿದೆ, ಎಳೆದಿದ್ದು ಅವನು ಹೊಡೆದಿದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಅವ್ರು ಪಬ್ಲಿಕ್ ಅವರೇ ಅವರು.
ನಮ್ಗೆ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್ಕು, ನಾವು
ನೀವು ಯಾವ ತರ ಇಲ್ಲಿ ಊಟ ಪಾರ್ಟಿಗೆ ಬಂದಿರೋ? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಬಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು
ಅವ್ರು ಯಾರು ಗೊತ್ತಿಲ್ಲ ಸರ್ ಅವರು.
ಗೊತ್ತಿಲ್ಲ ಸ್ವಾಮಿ.
ಹೋಗಿ ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ. ಅವನ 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 ಫೋಟೋ
ಅವ್ರು ಏನೋ ಲೇಡೀಸ್ ಬಟನ್ ಹಾಕಿ, ಬಟನ್ ಹಾಕಿ ಸರ್.
ನಾವೆಲ್ರಿ ನಾವೆಲ್ರಿ ಏಯ್, ಬೇಡ ಬೇಡ, ನಿಲ್ಲ ನಿಲ್ಲ ನಿಲ್ಲ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಯಾರು ಅವನು? ಅಲ್ಲಪ್ಪ, ಮಾತಾಡಕ್ಕಿಂತ ಮುಂಚೆ ಗಲಾಟೆ ಮಾಡಕ್ ಬಂದ್ರಿ ಇವರು.
ಇವತ್ತು ಬಿಡಿ, ಅವ್ರ ಲೇಡೀಸ್ ಅವ್ರಿಗೆ ನೀವು ಬೆಟ್ಟಿದಾರ ಅಂತ ಅವರು ಟೆನ್ಷನ್ ಆಗಿದೆ.
ಹೋಗುರು.
ಇಲ್ಲಪ್ಪ, ನಾವ್ ಯಾಕೆ ಲೇಡೀಸ್ ಬೇಟನ?
ಬಿಡಿ ಬಿಡಿ, ಆಯ್ತು ಬಿಡಿ ಬಿಡಿ.
ಲೇಡೀಸ್ಗೆ ಏನು ಬೈದಿಲ್ಲ ಸರ್, ನಾವು ಲೇಡೀಸ್
ನಾ ನಾವೆಲ್ಲ
ಹಾ, ಇವರು
ಇದೀವಿ,
ಅರ್ಥ ಆಯ್ತು, ಅರ್ಥ ಆಯ್ತು,
ಲೇಡೀಸ್ ಇಲ್ವಾ ಇಲ್ಲಿ?
ಯಾರು ಲೇಡೀಸ್ ಬೈದಿಲ್ಲ.
ಅರ್ಥ ಆಯ್ತು.
ಅವನು
ಹೋಗಿ ಆರಾಮ ಹೋಗಿ, ಏನಾಗಿಲ್ಲ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ನನ್ನ ಮಾತು ಕೇಳಿ. ಅವರಿಂದ ನಾವೆಲ್ಲ ತಪ್ಪು ಕ್ಷಮೆ ಕೇಳ್ತೀವಿ, ಹೋಗಿ ಪರವಾಗಿಲ್ಲ.
ಅಲ್ಲ ಸರ್, ನನ್ಗೆ ಅವ್ನ್ ಯಾರು ಅಂತ ಹೇಳಿ ತಿಳಿಸಿ, ಅಷ್ಟೇ ಸಾಕು ನಂಗೆ.
ಅವ್ರು ಯಾರು ಅಲ್ಲ ಸರ್, ಅವ್ರು ಪಬ್ಲಿಕ್ ಅವರೇ ಅವರು.
ನಮ್ಗೆ ಗೊತ್ತಿಲ್ಲ ಸರ್, ನಾವು ಇಲ್ಲೇ ಬಂದಿರೋದು, ನಾವು ಪಬ್ಲಿಕ್ಕು, ನಾವು
ನೀವು ಯಾವ ತರ ಇಲ್ಲಿ ಊಟ ಮಾಡ್ಲಿಕ್ಕೆ ಬಂದಿದ್ದು? ಹಾ,
ಅಲ್ಲ, ಇನ್ನೊಬ್ಬ ಯಾರು ಇಲ್ಲಿಂದ ಬಂದು ಹೋಟ್ಲ್ ಅವನು ಅಂತ ಕುಳ್ಳ ಇದ್ದಲ್ಲ, ಯಾರು ಅವನು? ಯಾರು?
ಅವ್ರು ಯಾರೋ ಗೊತ್ತಿಲ್ಲ ಸರ್ ಅವರು.
ಗೊತ್ತಿಲ್ಲ ಸ್ವಾಮಿ,
ಹೋಗಿ, ಏನೂ ಇಲ್ಲ ಬಿಡಿ.
ಜಾಮ್ ಆಗ್ತಾ ಇದೆ, ಹೋಗಿ ಸುಮ್ಮನೆ.
ಅವ್ರು ಏನೋ ಲೇಡೀಸ್ ಬಟನ್ ಹಾಕಿ, ಬಟನ್ ಹಾಕಿ.
ಹೋಗಿ ಸರ್.
ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಯಶೋಧ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಎಸ್ ಯಶೋಧ, ಈ ಒಂದು ವಿಡಿಯೋವನ್ನ ಹಂಚಿಕೊಂಡು ನಟಿ harshika poonacha ಒಂದು ಪೋಸ್ಟ್ ಅನ್ನ ಕೂಡ ಶೇರ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಫ್ಯಾಮಿಲಿ ಮೇಲೆ ನಡೆದಿರುವಂತಹ ಹಲ್ಲೆ ಆರೋಪ ಇದು ಅಂತ ಹೇಳಲಾಗಿದೆ. ನಿಜಕ್ಕೂ ಅಲ್ಲಿ ನಡೆದಿರೋದಾದ್ರೂ ಏನು, ಯಾವತ್ತು ನಡೆದಿರುವಂತಹ ಘಟನೆ ಇದು, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಎಸ್ ಮಧುಮಾಲಾ, ಬೆಂಗಳೂರಿನಲ್ಲಿ ನಟಿ harshika poonacha ಮತ್ತು ಭುವನ್ ಪೊನ್ನಣ್ಣ, ಪತಿ ಭುವನ್ ಪೊನ್ನಣ್ಣ ಮೇಲೆ ಅಟ್ಯಾಕ್ ಆಗಿದೆ. ಕಾರಿನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂತದ್ದು. ಅವ್ರು ಕೇಳ್ತಿರೋ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೋಸ್ಟ್ ಗಳನ್ನ ಹಾಕೊಂಡಿದಾರಲ್ಲ, ಅದ್ರಲ್ಲಿ ಅವ್ರು ಕೇಳ್ತಿರೋ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಭಾಷೆ ಕನ್ನಡವನ್ನ ಮಾತನಾಡೋದೇ ತಪ್ಪಾ ಅಂತ ಹೇಳಿ ಅವ್ರು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಫ್ರೇಸರ್ ಟೌನ್ ಪುಲಕೇಶಿ ನಗರದಲ್ಲಿ ಈ ಘಟನೆ ಮೊನ್ನೆ ಎರಡು ದಿನಗಳ ಹಿಂದೆ ನಡೆದಿದೆ. ನಾವು ಇದನ್ನ ಇಲ್ಲೇ ಬಿಟ್ಬಿಡೋಣ ಅಂತ ಅನ್ಕೊಂಡ್ವಿ, ಆದ್ರೂ ಕೂಡ ಇದನ್ನ ಇಲ್ಲೇ ಬಿಟ್ರೆ ಇದು ಮತ್ತೆ ಇನ್ನೊಬ್ರಿಗೆ ರಿಪೀಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ರಿಪೀಟ್ ಮಾಡೋದಕ್ ಬಿಡಬಾರ್ದು, ಈ ರೀತಿ ಒಂದು ಹಲ್ಲೆ ಆಗಿದೆ ಅಂತ ಹೇಳಿ ಮೂವರ ಫೋಟೋಗಳನ್ನ ಶೇರ್ ಮಾಡೋದ್ರ ಜೊತೆಗೆ ವಿಡಿಯೋವನ್ನು ಕೂಡ ಶೇರ್ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ವಿಚಾರಕ್ಕೆ ಕಿರಿಕನ್ನ ತೆಗೆದು ಅವರು ಚಿನ್ನದ ಸರವನ್ನ ಕೂಡ ಕದಿಯಲು ಯತ್ನ ಮಾಡಿದ್ದಾರೆ. ಕನ್ನಡದಲ್ಲಿ ಮಾತನಾಡಬೇಡಿ ಅಂತ ಹೇಳಿ ದರ್ಪವನ್ನ ಕೂಡ ತೋರಿದಾರಂತೆ. harshika ಪತಿ ನಟ ಭುವನ್ ಮೇಲೆ ಕೂಡ ಹಲ್ಲೆ ಆಗಿರುವಂತದ್ದು. ಘಟನೆಯ ವಿಡಿಯೋವನ್ನ ನಟಿ harshika poonacha ಚಿತ್ರೀಕರಣ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಪೊಲೀಸ್ ಠಾಣೆಗೂ ದೂರು ಕೊಟ್ಟರು ಏನು ಕೂಡ ಪ್ರಯೋಜನ ಆಗಿಲ್ಲ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಘಟನೆಯಿಂದ ನಮ್ಗೆ ತುಂಬಾ ಆಘಾತ ಆಗಿದೆ. ನಾವು ಫ್ಯಾಮಿಲಿ ಸಮೇತ ಊಟಕ್ಕೆ ಹೋದಂತ ಸಂದರ್ಭದಲ್ಲಿ ಕಾರ್ ಕಾರನ್ನ ಊಟ ಮುಗಿಸ್ಕೊಂಡು ಕಾರನ್ನ ನಾವು ವಾಪಸ್ ತೆಗೆಯುವಂತ ಸಂದರ್ಭದಲ್ಲಿ ಇದು ನಿಮ್ ದೊಡ್ಡ ದೊಡ್ಡ ಕಾರ್ ಇದೆ, ಸ್ವಲ್ಪ ನೋಡ್ಕೊಂಡು ತೆಗೀರಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ನಾವು ಇನ್ನು ಕಾರ್ ಸ್ಟಾರ್ಟೇ ಮಾಡಿಲ್ವಲ್ಲ ಸರ್ ಅಂತ ಪ್ರಶ್ನೆ ಮಾಡಿದಕ್ಕೆ ಅದಕ್ಕೆ ಬ್ಯಾಕ್ ಟು ಬ್ಯಾಕ್ ಬೇರೆ ಬೇರೆ ರೀತಿಯಲ್ಲಿ ಅವರು ಪ್ರಶ್ನೆಗಳನ್ನ ಮಾಡ್ತಾ ಬೇರೆ ರೀತಿಯಲ್ಲಿ ನಮ್ಗೆ ಕಿರಿಕ್ಗಳನ್ನ ಮಾಡ್ತಾ ಹೋದ್ರು. ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಜನ ಕೂಡ ಅಲ್ಲಿ ಸೇರ್ಕೊಂಡ್ರು. ಆ ಕನ್ನಡ ಇಲ್ಲಿ ಲೋಕಲ್ ಕನ್ನಡ ಕನ್ನಡದ ಜನ ಇವರು ಅಂತ ಹಿಂದಿಯಲ್ಲಿ ಮಾತಾಡ್ಕೊಂಡ್ರು. ಒಂದಷ್ಟು ಜನನ ಕರೆಸ್ಬಿಟ್ಟು ನಮ್ಮ ಕಾರಿನ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಭುವನ್ ಅವ್ರಿಗೆ ಸಾಮಾನ್ಯವಾಗಿ ತುಂಬಾ ಅಂದ್ರೆ ತುಂಬಾ ಕೋಪ ಇರುತ್ತೆ, ಆದ್ರೆ ನಾವು ಫ್ಯಾಮಿಲಿ ಇದ್ವಿ, ಈ ಸಂದರ್ಭದಲ್ಲಿ ಕೋಪವನ್ನ ತೋರ್ಬಾರ್ದು ಅಂತ ಹೇಳಿ ತುಂಬಾನೇ ಆ ಸೌಜನ್ಯತೆಯಿಂದ ಅವ್ರಿಗೆ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ರು ಕೂಡ ಅವರು ಚಿನ್ನದ ಸರವನ್ನ ಕಿತ್ಕೊಂಡ್ರು, ಕಾರ್ ಮೇ ಕಾರನ್ನ ಹೊಡಿ ಹೊಡೆಯುವಂತ ಪ್ರಯತ್ನವನ್ನು ಕೂಡ ಮಾಡಿದ್ರು. ಇದೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಬೆಂಗಳೂರಿನಲ್ಲಿ ನಮ್ಗೆ ಸೇಫ್ ಇಲ್ವಾ, ಬೆಂಗಳೂರು ನಮ್ಗೆ ಸೇಫ್ ಅಲ್ವಾ, ಹಾಗಾದ್ರೆ ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ನಾವು ಕನ್ನಡ ಮಾತಾಡೋಂಗ್ ಇಲ್ವಾ ಅನ್ನೋ ಪ್ರಶ್ನೆಯನ್ನ ಇಡೋದ್ರ ಜೊತೆಗೆ ಇನ್ನೊಂದಷ್ಟು ಪ್ರಶ್ನೆಗಳನ್ನ ಹೇಳಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಆ ಪ್ರಶ್ನೆಗಳನ್ನ ನೀವು ಅವ್ರು ಅವ್ರು ಬರ್ಕೊಂಡಂತ ಪ್ರಶ್ನೆಗಳನ್ನ ಹೇಳುವಂತ ಪ್ರಯತ್ನವನ್ನ ನಾನ್ ಮಾಡ್ತೀನಿ ಮಧುಮಾಲ. ನಾವು ಪಾಕಿಸ್ತಾನದಲ್ಲಿ ಅಥವಾ ಅಫ್ಘಾನಿಸ್ತಾನದಲ್ಲಿ ವಾಸವಾಗಿದ್ದೀವಾ? ನಮ್ಮ ಊರು ಬೆಂಗಳೂರಿನಲ್ಲಿ ನನ್ನ ಭಾಷೆ ಕನ್ನಡವನ್ನ ಬಳಸೋದು ತಪ್ಪಾ? ನಮ್ಮ ಸ್ವಂತ ನಗರದಲ್ಲಿ ನಾವು ಎಷ್ಟು ಸುರಕ್ಷಿತವಾಗಿದ್ದೇವೆ? ಇಲ್ಲಿಯೇ ನಮ್ಮ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದು ಇಂತಹ ದೀರ್ಘಾವಧಿಯ ಮಾನಸಿಕ ಆಘಾತಕ್ಕೆ ಕಾರಣವಾಗುವ ಇಂತಹ ಘಟನೆಗಳನ್ನ ಮುಚ್ಚಿ ಹಾಕಬೇಕೆ? ಹೀಗೆ ಹಲವಾರು ಪ್ರಶ್ನೆಗಳನ್ನ ಅವರು ಮುಂದಿಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಆ, ಇತ್ತೀಚೆಗೆ ಒಂಥರ ಇದು ಜಾಸ್ತಿನೇ ಆಗ್ತಿದೆ ಅಂತ ಹೇಳಬಹುದು. ಆ, ಎಲ್ಲೂ ಯಾರು ಕೂಡ ಸೇಫ್ ಆಗಿ ಓಡಾಡೋದಕ್ಕೆ ಆಗೋದಿಲ್ವಾ ಅನ್ನೋ ಪ್ರಶ್ನೆಗಳನ್ನ ಸಾರ್ವಜನಿಕರು ಕೂಡ ಎತ್ತುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಂಥ ಸೆಲೆಬ್ರಿಟಿಗಳಿಗೆ ಹೀಗಾದ್ರೆ ಮುಂದೆ ಸಾಮಾನ್ಯ ಜನರಿಗೆ ಇನ್ಯಾವ ರೀತಿಯ ಸಮಸ್ಯೆಗಳು ಆಗಬಹುದು ಅಂತ ಹೇಳಿ ಬ್ಯಾಕ್ ಟು ಬ್ಯಾಕ್ ಜನಸಾಮಾನ್ಯರು ಕೂಡ ಕಮೆಂಟ್ಗಳಲ್ಲಿ ತಮ್ಮ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದ್ದಾರೆ. ಸೊ ಈಗ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿ ಎಲ್ರು ಕೂಡ ತಲೆ ಮೇಲೆ ಕೈ ಇಡುವಂತ ಪರಿಸ್ಥಿತಿ ಇದೀಗ ನಿರ್ಮಾಣ ಆಗಿರುವಂತದ್ದು ಮಧುಮಾಲ. ನೋಡೋಣ, ಮುಂದಿನ ದಿನಗಳಲ್ಲಾದ್ರೂ ಕೂಡ ಇಂತಹ ಘಟನೆಗಳಿಗೆ ಒಂದು ಕಡಿವಾಣ ಬೀಳುತ್ತಾ, ಪೊಲೀಸರು ಆಕ್ಷನ್ ತಗೊಳ್ತಾರಾ, ಏನು ಎತ್ತ ಅಂತ ಹೇಳಿ ಕಾದು ನೋಡ್ಬೇಕು Madhumala.
Yes, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.